ಕನ್ಫೆಷನ್ ರೂಮ್ಗೆ ಆಗಮಿಸಿರುವ ನಿಮಗೆ ಸ್ವಾಗತ.
Okay sir.
ಆಸನದಲ್ಲಿ ಕುಳಿತುಕೊಳ್ಳಿ.
ಇಲ್ಲ ಸರ್.
ಮಲ್ಲಮ್ಮ.
ಓರಿ, ಓಕೆ ಸರ್. ಕೇಳಿಸ್ತದಿಲ್ರಿ?
ಖಂಡಿತ ಕೇಳಿಸ್ತಿದೆ.
ಹಾಂ, ಕೇಳಿಸ್ತದೆ ಓರಿ.
ಈಗ ನಿಮ್ಮ ಉಭಯ ಕುಶಲೋಪರಿ ಬಗ್ಗೆ ಮಾತಾಡೋಣ್ವೆ?
ಎಲ್ಲಿ ಎಲ್ಲಿಗೆ ಸರ್?
ಅಂದ್ರೆ ನೀವು ಕ್ಷೇಮವಾಗಿದ್ದೀರೆ ಅಂತ ಕೇಳಿದೆ.
ಹ್ಞೂ, ಕ್ಷೇಮಾಗಿತ್ತು.
ಈ ಅರಮನೆಯ ಬಗ್ಗೆ, ಈ ವೈಭವದ ಬಗ್ಗೆ ನಿಮಗೆ ಹೇಗನ್ನಿಸ್ತಿದೆ?
ತುಂಬ ಚೆನ್ನಾಗಿ ಅನಿಸ್ತದೆ.
ಬಿಗ್ ಬಾಸ್ನ ಮಾತುಗಳು ನಿಮಗೆ ಅರ್ಥ ಆಗ್ತಿಲ್ವೇ?
ಅರ್ಥ ಆಗ್ತದೆ ಸರ್.
ಅರ್ಥ ಆಗ್ತಿದೆ ಅಂದಮೇಲೆ ನಿನ್ನೆ ಟಾಸ್ಕ್ನಲ್ಲಿ ಏಕೆ ಅಷ್ಟು ಗೊಂದಲಗೊಂಡ್ರಿ?
ಏನೋ ಸ್ವಲ್ಪ ಚುಡಿ ಸಲಿಗೆ ಅಷ್ಟು ಗೊಂದಲ ಆಯಿತು, ಏನೋ ಎಷ್ಟು ಬಗ್ಗೆ ಗೊತ್ತಿರಲಿಲ್ಲ.
ನನ್ನ ಮಾತಿನಿಂದ ಹಂಗಾಯ್ತಾ ಅಥವಾ ಟಾಸ್ಕ್ನಿಂದ ಹಂಗಾಯ್ತಾ?
ಇಲ್ಲ, ಸ್ವಲ್ಪ ಅಲ್ಲಿ ಹೋದಕ್ಕೆ ಸ್ವಲ್ಪ ಭಯ ಸ ಆಯ್ತು ರೀ ಸ್ವಲ್ಪ.
ಈಗಲೂ ಭಯ ಇದೆಯಾ?
ಇದೆ.
ಮಲ್ಲಮ್ಮ, ಕೈ ಇಳಿಸಿ. ಇದು ನಿಮ್ಮ ಮನೆಯೇ, ಆರಾಮಾಗಿರಿ. ಈಗೊಂದು ಹಾಡನ್ನು ಹಾಡಿ.
ಹಾಡು ಹಾಡು ಬರಲ್ಲ ಸರ್, ಸ್ವಲ್ಪ ಬರೀ ಮಾತು, ಹಾಡು ಬರಲ್ಲ.
ಬಿಗ್ ಬಾಸ್ಗೆ ನಿಮ್ ಜೊತೆ ಮಾತಾಡ್ಬೇಕಂತನ್ಸಿದೆ, ಏನಾದ್ರೂ ಮಾತಾಡಿ.
ಹ್ಞೂ, ಮಾತಾಡ್ಬೇಕು. ಏನು ರೀ ಸರ್? ಏನು ಒಡಗತ್ತಿ ಹೇಳಂದ್ರೆ ಬಿಡಿಸ್ತೀರ? ಬಿಳಿ ಹೊಲ ಕರಿ ಬೀಜ ಬಿತ್ತೋ ಬಲ ಜಾಗ.
ಮಲ್ಲಮ್ಮ, ಈ ಜಾಗಕ್ಕೆ ಬಂದು ಕುಳಿತ ಎಲ್ಲಾ ಸದಸ್ಯರು ಹೆದರಿದ್ದಾರೆ, ಅಂಜಿದ್ದಾರೆ, ಮಾತಾಡೋದಕ್ಕೆ ಹಿಂದೆ ಮುಂದೆ ಯೋಚಿಸಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ನ ಇತಿಹಾಸದಲ್ಲೇ ನೀವು ಬಿಗ್ ಬಾಸ್ನೇ ಮಾತಾಡೋದಕ್ಕೆ, ಉತ್ತರ ಕೊಡೋದಕ್ಕೆ ಯೋಚನೆ ಮಾಡೋ ಹಂಗ್ ಮಾಡ್ಬಿಟ್ರಿ. ಮಲ್ಲಮ್ಮ, ಯೋಚಿಸಿ ಉತ್ತರ ಹೇಳುತ್ತಿದ್ದೇನೆ. ಕಣ್ಣು ಸರಿಯೇ?
ಹೌದು, ಸರಿ ಸರಿ ಇಲ್ಲ ರೀ.
ಮಲ್ಲಮ್ಮ, ನಿಮ್ಮ ಒಗಟಿಗೆ ಉತ್ತರ ಹುಡುಕೋದಕ್ಕೆ ಒಂದು ಚಿಕ್ಕ ಸುಳಿವಾದರೂ ಕೊಡಬಹುದೇ?
ಇಲ್ಲಿ ಎಷ್ಟು ಜನಗಳು ಬಂದೀವ್ರಿ, ಅವ್ರ ಹತ್ರ ಎಲ್ಲರ ಹತ್ರ, ನಿಮ್ಮ ಹತ್ರ ಎಲ್ಲರ ಹತ್ರ ಐತ್ರಿ, ನನ್ನ ಹತ್ರ ಮಾತ್ರ ಇಲ್ಲ.
ನಿಮ್ಮ ಒಗಟಿಗೆ ಉತ್ತರ ಅಕ್ಷರಗಳೇ. ಅಕ್ಷರ ವಿದ್ಯೆ.
ಅದು ಕರೆಕ್ಟ್. ಇನ್ನ
ಮಲ್ಲಮ್ಮ, ನೀವೇನೋ ಹೇಳೋದಕ್ಕೆ ಹೊರಟಿದ್ರಿ, ಹೇಳಿ.
ಇನ್ನೊಂದು ಹೇಳ್ಬೇಕಾಗಿತ್ತು ರೀ. ಮರದಾಗ ಮರ ಹುಟ್ಟಿ ನಕ್ಷತ್ರ ಕಾಯಾಗಿ ತಿಲ್ಲಾರ್ದಣ್ಣು ಬಲೆ ಸೇಯಿ.
ಮಲ್ಲಮ್ಮ, ಬಿಗ್ ಬಾಸ್ ಮೇಲೆ ಸೇಡು ತೀರಿಸ್ಕೊಳ್ತಿದ್ದೀರಿ. ಈಗ ಸ್ವಲ್ಪ ನನಗೆ ಅರ್ಥ ಆಗೋಗೆ ನಿಧಾನವಾಗಿ ಕೇಳಿ.
ಮರದಾಗ ಮರ ಹುಟ್ಟಿ ನಕ್ಷತ್ರ ಕಾಯಿ ತಿಲ್ಲಾರ್ದಣ್ಣು ಬ- ಬಲೆ ರುಚಿ.
ಮಲ್ಲಮ್ಮ, ನಿಮ್ಮ ನಮ್ಮ ನಡುವಿನ ಈ ಒಗಟಿನ ಯುದ್ಧದಲ್ಲಿ ಬಿಗ್ ಬಾಸ್ ನಿಮಗೆ ಶರಣಾಗುತ್ತಿದ್ದಾರೆ. ಇದು ಭಾರಿ ಕಷ್ಟವಿದೆ. ಉತ್ತರವನ್ನ ನೀವೇ ತಿಳಿಸಿಕೊಡಿ.
ಮಗು ರೀ, ಮಗು.
ಆಹಾ, ಎಷ್ಟು ಚಂದವಿದೆ ಮಲ್ಲಮ್ಮ. ನೀವು ಕೂಡ ಇಷ್ಟು ದೊಡ್ಡ ಮನೆಯಲ್ಲಿ ಎಲ್ಲರ ನಡುವೆ ಒಂದು ಮಗು ಇದ್ದ ಹಾಗೆ. ನಿಮ್ಮ ಈ ಮುಗ್ಧತೆ ಹೀಗೆ ಇರಲಿ. ಮಲ್ಲಮ್ಮ, ಈ ಅರಮನೆ ಬಗ್ಗೆ ನಿಮಗೆ ಹೇಗನ್ಸುತ್ತೆ? ಏನಿಷ್ಟ ಆಯ್ತು ಇಲ್ಲಿ?
ಎಲ್ಲ ಇಷ್ಟ ಆಯ್ತ್ರಿ. ಇನ್ನೂ ಒಂದು ವರ್ಷ ತನಕ ಇಲ್ಲೇ ಇರ್ಬೇಕು ಅನಿಸ್ತು ನೋಡ್ರಿ ನಮ್ಗೆ ನಮ್ಗೆ ಮಾತ್ರ.
ಇಲ್ಲಿಗೆ ಬರೋ ಮೊದಲು ಮೊದಲನೇ ದಿನ ವೇದಿಕೆ ಮೇಲೆ ಸುದೀಪ್ ಅವ್ರ ಜೊತೆ ನೀವು ಭಾರಿ ಚೆನ್ನಾಗಿ ಮಾತಾಡಿದ್ರಿ. ಸುದೀಪ್ ಅವರು ನಿಮಗೆ ವೇದಿಕೆ ಮೇಲೆ ಒಂದು ಕೆಲಸ ಮಾಡೋದಕ್ಕೆ ಹೇಳಿದ್ರು.
ಓಹೋ, ಅದು ರೀ, ಅಲ್ಲೇ ಹೊಂಟಿ ಇಲ್ಲೇ ಹೊಂಟಿ.
ಇವತ್ ಸಂಜೆ ನಾನು ಕಾಯ್ತಿರ್ತೀನಿ, ನೀವು ನನಗೆ ಲೇವಂಟಿ ಮಾಡ್ಕೊಡ್ಬೇಕು.
ಯಾಕಡೆ ಬರ್ಬೇಕ್ರಿ? ದಾರಿ ಎಲ್ಲ ಲಾಕ್ ಮಾಡಿಬಿಡ್ತೀರಿ.
ಮನೆ ಇಡೀ ಕ್ಯಾಮ್ರಾ ಇದೆ. ನಿಮ್ಮನ್ನ ನಾನು ಇಪ್ಪತ್ನಾಲ್ಕು ಗಂಟೆ ನೋಡ್ತಾನೆ ಕೂತಿರ್ತೀನಿ. ನೀವು ತಯಾರಿಸ್ಬಿಟ್ಟು ಯಾವುದಾದ್ರೂ ಕ್ಯಾಮ್ರಾಗ್ ಬಂದು ಹೇಳಿ.
ಹಾಂ, ಓ.
ನಿಮ್ಮ ಜೊತೆ ಮಾತನಾಡಿ, ನಿಮ್ಮ ಜೊತೆ ಒಗಟಿನ ಯುದ್ಧ ಮಾಡಿ ಸೋತಿದ್ದರು. ಬಹಳ ಖುಷಿಯಾಯಿತು.